ಬೆಟ್ಟಿಂಗ್ ವಿಚಾರದಲ್ಲಿ ಪೊಲೀಸರು ನಿಗಾ ವಹಿಸಲಿ: ಮಾಜಿ ಸಚಿವ ಅಪ್ಪು ಪಟ್ಟಣಶೆಟ್ಟಿ. Vijayapura ನಗರ ಮತ್ತು ತಾಲೂಕುಗಳ ಸೇರಿದಂತೆ ಬೆಟ್ಟಿಂಗ್ ದಂಧೆ ಹೆಚ್ಚಾಗಿ ನಡೆಯುತ್ತಿದೆ. ಇಂತಹ ಗಂಭೀರ ಆರೋಪಗಳು ಕೇಳಿ ಬರುತ್ತಿದ್ದು ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಹೆಚ್ಚಿನ ನಿಗಾ ವಹಿಸಬೇಕಿದೆ. ಬೆಟ್ಟಿಂಗ್ ದಂಧೆಯಲ್ಲಿ ಇಂದು ಅದೆಷ್ಟೋ ದೊಡ್ಡ ದೊಡ್ಡ ಮನೆತನದವರ ಮಕ್ಕಳು ಸಹಿತ ಹಾಳಾಗಿ ಹೋಗುತ್ತಿದ್ದಾರೆ, ಇನ್ನು ಬೆಟ್ಟಿಂಗ್ ದಂಧೆ ನಡೆಸುವರು ಬಹಳ ಪ್ರಭಾವಿಗಳು ಇದ್ದಾರೆ. ಪೊಲೀಸ್ ಇಲಾಖೆ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಎಂದು ಮಾಜಿ ಸಚಿವ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ನಗರದ ಮಾಧ್ಯಮ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು.
ನಡೆಸುವಂಥವ್ರು ರಾಜಕೀಯ ಕೆಲವೊಂದು ಪಕ್ಷ ಧುರೀಣರಾಗಿದ್ದಾರೆ. ಹೀಗಾಗಿ ಅವರಿಗೆ ಅಧಿಕಾರಿಗಳು ಕ್ರಮ ತಗೊಳ್ಳಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಹಿಂದೆನೂ ಕೂಡ ನಾನು ಎಂಟತ್ತು ಏಳೆಂಟು ವರ್ಷ ಹಿಂದೆ ಒಂದು ಸಲ ಪತ್ರಿಕಾ ಮಾಧ್ಯಮನ ಉದ್ದೇಶಿಸಿ ಮಾತನಾಡಿದೆ ಬೆಟ್ಟಿಂಗ್ ದಂಧೆ ಬಗ್ಗೆ. ಏನು I P ಎಲ್ಲು ಇವೆಲ್ಲ ನಡೀತಾವೆ, ಇದು ಬಂದ ಕೂಡಲೇ ಈ ದಂಧೆ ಚುರುಕಾಗ್ತದೆ. ಅದಕ್ಕೆ ಅದು identify ಇಡೋಂಗಿಲ್ಲ, ಅವ್ರು ಯಾರು ಇವರೇ ಅಂತ ಹೇಳ್ತಿಂದ ಅವ್ರಿಗೂ ಪೊಲೀಸರು ಕೂಡ ಅದನ್ನು ಇದು ಮಾಡ್ತಾಯಿಲ್ಲ.
M T C tutorials के लिए विजिट कीजिए W W W dot M T C tutorials dot com और डाउनलोड कीजिए फ्री टेम्पलेट्स।
ಆವಾಗ ನಾನು ಹೇಳಿದಾಗ ಸ್ವಲ್ಪ ಕಡಿವಾಣ ಹಾಕಿದರು. ಯಾಕೆ ಈ ಪ್ರಕರಣ ನನ್ನ ಗಮನಕ್ಕೆ ಬರ್ತಾವಂದ್ರೆ, ಇದು ಆದ ನಂತರ ಮನೆಗೆ ಗೊತ್ತಿರಂಗಿಲ್ಲ, ಸಾಲ ಮಾಡಿರ್ತಾರೆ, ಬಡ್ಡಿ ಹಂಗೆ ಯಾರ ಕಡೆನೋ ಫೈನಾನ್ಸು ಪ್ರೈವೇಟಾಗಿ ತೊಗೊಂಡಾಕ ವಾಪಸ್ ಕೊಡುವ ಮುಂದಾಗ ತಕರಾರು ಬಂದಾಗ ನಮ್ಮ ಹತ್ರ ಬರ್ತಿರ್ತಾರೆ. ಈಗ ನಮ್ಗೆ ಹುಡುಗ ಹಿಂಗೆ ಹಿಂಗೆ ಇಷ್ಟು ಲಕ್ಷ ಕೋಟಿ ಸಾಲ ಮಾಡಿದಾನ, ಅವ್ರ ಮನೆಗೆ ಬಂದು ಇಷ್ಟು ಕೊಡೋದು ಕೇಳ್ತಾರೆ, ನೀವು ಏನಾದ್ರು ಮಾಡಿ ಸೆಟರೇಟ್ ಮಾಡಿರಿ ಅಂತ ಹೇಳ್ತಿರ್ತಾರೆ ನನ್ನ ಕಡೆ. ಅವಾಗ ನನ್ನ ಗಮನಕ್ಕೆ ಯಾಕೆ ಬಂತು, ಒಳ್ಳೆ ಹುಡುಗ, ಯಾವುದೋ ಒಂದು ಸಣ್ಣ ಹೆಬಿಟು ಇಲ್ಲಲ್ಲ ಇವನಿಗೆ, ಯಾವುದೋ ಸಣ್ಣ ಚಟ ಇಲ್ಲಾರ್ದವ ಇಷ್ಟು ಹೆಂಗೆ ಕೋಟಿಗಟ್ಟಲೆ ದುಡ್ಡು ಹಾಳಾಯಿತು ಅಂದ್ರೆ ಅವಾಗ ಗಮನಕ್ಕೆ ಬರಾಯ್ತಾ ಇದು ಆನ್ಲೈನ್ ಒಳಗೆ ಅವರು ಆಟ ಆಡೋದು, ಬೆಟ್ಟಿಂಗನ್ನು ದಂಧೆ ನಡೆಸುವಂಥದ್ದು ಗೊತ್ತಾಗ್ತದೆ. ಇದು Vijayapura ಜಿಲ್ಲೆಯಲ್ಲಿ ನಗರದಲ್ಲಿ ಅವ್ಯಾಹತವಾಗಿ ನಡೀತದೆ, ಇದು ಕಂಟ್ರೋಲ್ ಆಗ್ತಾಯಿಲ್ಲ. ಇದನ್ನು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಗಮನ ಹರಿಸ್ಬೇಕು, ಇದನ್ನು ಕಂಟ್ರೋಲ್ ತರಬೇಕು. ಅವ್ರು ಯಾರಾದಾರ ಅವರು ಗುರುತಿಸಿ ದಂಧೆ ನಡೆಯುವಂಥವ್ರಿಗೆ ಗುಂಡಾ ಆ್ಯಕ್ಟು ಇಂಥದ್ರಲ್ಲಿ ಅವ್ರನ್ನ ಫಿಟ್ ಮಾಡಿ ಕ್ರಮ ತಗೋಬೇಕಂತ ನಾನು ಪೊಲೀಸ್ ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತೀನಿ ಮೊದಲನೇದಾಗಿ.